ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮ.
ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವನ ತಾಲೂಕು ಆಡಳಿತ ಮಂಡಳಿಯವರು ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಗೂ ಸಂಘ ಸಂಸ್ಥೆಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ಜನರಿಂದ ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿದ್ದಾರೆ. ಈ ಜನಸಮೂಹದ ಮುಂದೆ ಆಚರಣೆ ವೈಭವವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿರೋದ್ರಿಂದ ನಾನು ಇವತ್ತು ಆ ತಾಲೂಕು ಆಡಳಿತ ಮಂಡಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನೆರೆದಿರೋ ಎಲ್ಲರಿಗೂ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳನ್ನ ಹೇಳಲು ಇಷ್ಟಪಟ್ಟು ನಾನು ಎರಡು ಮಾತಾಡೋದಕ್ಕೆ ತಾವೆಲ್ಲ ಅವಕಾಶ ಕೊಡೋದು ಎಲ್ಲರಿಗೂ ವಂದಿಸಿ ಈ ಮಾತುಗಳನ್ನು ಮುಗಿಸ್ತಾ ಜೈ ಭೀಮ್.
ಜೈ ಭೀಮ್.
Venkataramappa, retired revenue inspector. ನಾನು ಇದೇ ಹೊಸಕೋಟೆಯಲ್ಲಿದ್ದೀನಿ. ಇದೇ ಹೊಸಕೋಟೆ ತಾಲೂಕು ಕಚೇರಿಯಲ್ಲಿ, BDO ಕಚೇರಿಯಲ್ಲಿ, ತಾವರೆಕೆರೆ ಗ್ರಾಮ ಪಂಚಾಯತ್ ಸೆಕ್ರೆಟರಿಯಾಗಿ, ನಂದಗುಡಿ ನಗರ 18 ವರ್ಷಗಳ ಕಾಲ ದೀರ್ಘಾವಧಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ 21 ವರ್ಷ ಆಯಿತು. ನಾನು ಈ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಗಳನ್ನ ಹಿಂದಿನ ಶಾಲೆ ಸಂಸ್ಥೆಗಳೆಲ್ಲ, ಆಸ್ಪತ್ರೆಗೆ, ತಾಲೂಕಿಗೆಲ್ಲ ನಾನೇ ಅಳವಡಿಸಿದ್ದೆ ಹಿಂದೆ. ಇದನ್ನು ಮುಂದುವರಿಸ್ಕೊಂಡು ಈಗಿನ ಸಮುದಾಯ ಜನ ಹೋಗಲಿ ಅಂತ ಹಾರೈಸ್ತಾ ನಾನು ಈ ಮಾತುಗಳನ್ನು.
ಜೈ ಭೀಮ್. ನಿರ್ಮಲಾ ಎಂ ಅಂತೇಳಿ, ಹೊಸಕೋಟೆ. ನಾನು ಅಧ್ಯಕ್ಷ ಆಗಿದ್ದೀನಿ. ಸ್ಟೇಟ್ ಮಟ್ಟದಲ್ಲಿ ನಾನು ಮಹಿಳಾ ಅಧ್ಯಕ್ಷ ಆಗಿದ್ದೆ, ಈಗ ತಾಲೂಕ್ ಮಟ್ಟದಲ್ಲಿ ಇದ್ದೀನಿ. ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶುಭಾಶಯಗಳನ್ನು ತಿಳಿಸ್ತೀನಿ. ಎಲ್ಲಾ ಮಹಿಳೆಯರಿಗೂ, ಎಲ್ಲಾ ಸಮುದಾಯದ ಮಹಿಳೆಯರಿಗೂ, ಎಲ್ಲರಿಗೂ ಮಹಿಳಾ ಸಮುದಾಯಕ್ಕೆ ನಮಗೊಂದು ಹಕ್ಕುಗಳನ್ನು ತಂದುಕೊಟ್ಟಂತಹ, ಸಮಾನತೆಯನ್ನು ಘೋಷಣೆ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ನಾನು ಸ್ಮರಣೆ ಮಾಡುತ್ತಾ, ನನ್ನ ಎಲ್ಲಾ ಸಮುದಾಯದ ಬಂಧುಗಳಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಹೊಸಕೋಟೆ ತಾಲೂಕಿನಲ್ಲಿ ತುಂಬಾ ವಿಜೃಂಭಣೆಯಿಂದ ಅವರ 134ನೇ ಜನ್ಮೋತ್ಸವ ತುಂಬಾ ಚೆನ್ನಾಗಿ ನಡೆದಿದೆ. ಶಾಸಕರು ಅದನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಎಲ್ಲಾ ಮುಖಂಡರುಗಳು ಸಹ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ನಮ್ಮ ಮಹಿಳೆಯರಿಗೂನು ತುಂಬ ಹೃದಯದ ನನ್ನ ಅಭಿಮಾನಗಳನ್ನು ತಿಳಿಸ್ತೀನಿ. ನನ್ನ ಅಭಿನಂದನೆಗಳೊಂದಿಗೆ ನನ್ನ ಎಲ್ಲಾ ಸಮುದಾಯದವರಿಗೂ, ನನ್ನ ಎಲ್ಲಾ ಸಮುದಾಯದ ವರ್ಗಗಳಿಗೂ, ಎಲ್ಲಾ ಮುಖಂಡರುಗಳಿಗೂ, ಎಲ್ಲಾ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ, ಎಲ್ಲರಿಗೂ ನನ್ನ ಒಂದು ಶುಭಾಶಯಗಳನ್ನು ತಿಳಿಸ್ತೀನಿ.